ಒಂದು ಕಾಂಗ್ರೆಸ್ಸು ಹತಾಶೆ ಆಗಿದೆ. ಹೀಗಾಗಿ ಕೇಂದ್ರದಲ್ಲಿ ನಾವು ಜಾರಿಗೆ ತಂದಿರತಕ್ಕಂಥ ವಿ ಬಿ ಜಿ ರಾಮ್ಜಿ ಕಾನೂನನ್ನು ವಿರೋಧ ಮಾಡಿ ಅಧಿವೇಶನ ಕರೆದಿರುವಂಥದ್ದು ತಾವೆಲ್ಲ ಗಮನಿಸಿದಿರಿ. ಬಹುಶಃ ಇದರ ಚರ್ಚೆಯಲ್ಲೇ ಆಗಬೇಕಾಗಿತ್ತು, ಪಾರ್ಲಿಮೆಂಟ್ನಲ್ಲಿ ಆಗಬೇಕಾಗಿತ್ತು. ಆದರೆ ಅವರು ಇದನ್ನು ಪಾರ್ಲಿಮೆಂಟ್ನಲ್ಲಿ ಚರ್ಚೆ ಮಾಡಲಾರದೆ ಕರ್ನಾಟಕದ ವಿಧಾನಸಭೆಯಲ್ಲಿ ಚರ್ಚೆ ಮಾಡ್ತಾ ಇದ್ದಾರೆ. ಇದು ಎಷ್ಟು ಸರಿ ಅನ್ನುವಂಥದ್ದು ಒಂದನೇ ಪ್ರಶ್ನೆ. ಎರಡನೇದು, ಈ ಕಾನೂನು ಹೊಸ ಕಾನೂನನ್ನು ನಾವೇನು ಜಾರಿಗೆ ತರಲಿಲ್ಲ. ಹಳೆ ಕಾನೂನಿಗೆ ಏನೇನು ಬದಲಾವಣೆ ಆಗಬೇಕಾಗಿತ್ತು ಆ ಬದಲಾವಣೆಗಳನ್ನು ನಾವು ತಂದಿದ್ದೀವಿ. ಆ ಬದಲಾವಣೆಗಳೆಲ್ಲವೂ ಕೂಡ ಬಡವರಿಗೆ ಪೂರಕ ಆಗಿದಾವ, ಪಂಚಾಯತ್ ವ್ಯವಸ್ಥೆಗೆ ಪೂರಕ ಆಗಿದೆ. ಅದು ಯಾವುದೇ ಡಿಸ್ಟರ್ಬೆನ್ಸ್ ಇಲ್ಲದ ಒಳ್ಳೆಯ ಒಂದು ಎ ಐ ತಂತ್ರಜ್ಞಾನದ ಮೂಲಕ ಇನ್ನಷ್ಟು ಹೆಚ್ಚು ಜನರಿಗೆ ಹತ್ತಿರ ಆಗ್ತಕ್ಕಂಥ ಯೋಜನೆ ನಾವು ಜಾರಿಗೆ ತಂದಿದ್ದೀವಿ. ಆದರೆ ವಿನಾಕಾರಣ ಕಾಂಗ್ರೆಸ್ನವರು ಕೇವಲ ಮಹಾತ್ಮ ಗಾಂಧಿ ಹೆಸರು ಬದಲಾವಣೆ ಮಾಡಿದರು, ಭಾಳ ಅನ್ಯಾಯ ಮಾಡಿದರು ಅನ್ನುವಂಥದ್ದನ್ನು ಎಮೋಷ್ನಲ್ ಆಗಿ ಜನರನ್ನ ಎತ್ತಿ ಕಟ್ಟತಕ್ಕಂಥ ಕೆಲಸ ಮಾಡ್ತಾಯಿದೆ. ಆದ್ದರಿಂದ ನಾನು ಹೇಳಲಿಕ್ಕೆ ಬಯಸ್ತೇನೆ, ಈ ಕಾನೂನು ಹತ್ತೊಂಬತ್ತು ನೂರ ಎಪ್ಪತ್ತರಿಂದ ಒಂದು ಯೋಜನೆಯಾಗಿತ್ತು ಮೊದಲು. ಇದು ಕಾನೂನಲ್ಲ, ಸರ್ಕಾರದ ಒಂದು ಯೋಜನೆಯಾಗಿ ಪ್ರಾರಂಭ ಆಗಿತ್ತು. ಎಲ್ಲಿ ತನಕ? ಎರಡು ಸಾವಿರದ ಐದರ ತನಕ. ಮತ್ತು ಕಾನೂನಿಗೂ ಕೂಡ ಕಾಲ ಕಾಲಕ್ಕೆ ಹೆಸರು ಬದಲಾವಣೆ ಆಕೋತ ಬಂದವು. ಹೆಂಗಂತ ಹೇಳಿದ್ರೆ, ಬ್ರಾ ಪ್ರಾರಂಭದಲ್ಲಿ ಇದು ಗ್ರಾಮೀಣ ಉದ್ಯೋಗ ಕಾರ್ಯಕ್ರಮ ಅಂತಿತ್ತು. ಅದಾದಮೇಲೆ ಭೂ ರೈತರಿಗೆ ಉದ್ಯೋಗ ಕಾರ್ಯಕ್ರಮ ಅಂತ ಬಂತು. ಅದಾದಮೇಲೆ ಜವಾಹರ್ ರೋಜ್ಗಾರ್ ಯೋಜನೆ ಅಂತ ಬಂತು. ಅದಾದಮೇಲೆ ಕೂಲಿಗಾಗಿ ಕಾಳು ಅಂಥೇಳಿ ಯೋಜನೆ ಪ್ರಾರಂಭ ಮಾಡಿದರು. ಅದಾದಮೇಲೆ ಉದ್ಯೋಗ ಭರವಸೆ ಯೋಜನೆ ಅಂತ ಕೊಟ್ಟರು. ಆಮೇಲೆ ಸ್ವರ್ಣ ಜಯಂತಿ ಗ್ರಾಮ ಸ್ವರೋಜ್ಗಾರ್ ಯೋಜನೆ ಅಂತ ಹೆಸರು ಕೊಟ್ಟರು. ಹೀಗೆ ಕಾಲ ಕಾಲಕ್ಕೆ ಹೆಸರುಗಳನ್ನು ಬದಲಾವಣೆ ಮಾಡ್ತಾ ಮಾಡ್ತಾ ಈ ಯೋಜನೆ ಜಾರಿಯಲ್ಲಿತ್ತು. ಯಾವಾಗ ಕಾಂಗ್ರೆಸ್ ಪಾರ್ಟಿ ಅಧಿಕಾರಕ್ಕೆ ಬಂತು ಎರಡು ಸಾವಿರದ ನಾಲ್ಕರಲ್ಲಿ, ಮನಮೋಹನ್ ಸಿಂಗ್ ಅವರು ಇದೇ ಯೋಜನೆಯನ್ನು ಒಂದು ಆ್ಯಕ್ಟಾಗಿ ಪರಿವರ್ತನೆ ಮಾಡಿದರು. ಏನು ಯೋಜನೆ ಆ್ಯಕ್ಟಾಗಿ ಮಾಡಿದರು? National Rural Employment Generation Act ಅಂತ ಬಂತು. ಅಂದರೆ ಕೇವಲ ನರೇಗಾ ಅಂತಿತ್ತು. ನಾವು ಅದನ್ನು ಸ್ವಾಗತ ಮಾಡಿದ್ವಿ. ಆದರೆ ನರೇಗಾಕ್ಕೆ ಮಹಾತ್ಮ ಗಾಂಧಿ ಹೆಸರನ್ನು ಯಾವಾಗ ಸೇರಿಸಿದರು? ಯಾವಾಗ ಲೋಕಸಭಾ ಚುನಾವಣೆಗೆ ಹೋಗಬೇಕಾಗಿತ್ತು ಎರಡು ಸಾವಿರದ ಒಂಬತ್ತರಲ್ಲಿ, ಅದಕ್ಕಿಂತ ಮುಂಚೆ ಇವರು ಲೋಕಸಭೆಯಲ್ಲಿ ಇದನ್ನು ಆ ಹೆಸರನ್ನು ಸೇರಿಸುವಂಥ ಪ್ರಸ್ತಾಪ ಮಾಡಿದರು. ಹೆಸರು ಸೇರಿಸಿದ್ರಷ್ಟೆ. ಆದರೆ ಈ ಯೋಜನೆಯಲ್ಲಿ ಹಲವಾರು ತಿ ಗೊಂದಲಗಳಿದ್ದ ಕಾರಣದಿಂದ, ಹಣ ಲೋಪ ಆಗ್ತಾ ಇರುವಂಥ ಕಾರಣದಿಂದ ನಾವು ಕಳೆದ ಡಿಸೆಂಬರದ ಚಳಿಗಾಲದ ಅಧಿವೇಶನದಲ್ಲಿ, ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಭಾಳಷ್ಟು ಮಾರ್ಪಾಡುಗಳನ್ನು ಮಾಡಿದ್ವಿ. ಯಾವಾಗ ಯಾವಾಗ ಈ ಯೋಜನೆ ಲೋಕಸಭೆಯಲ್ಲಿ ಚರ್ಚೆ ಆಗ್ತದ, ಮಸೂದೆ ಚರ್ಚೆ ಆಗ್ತದ, ಹಲವಾರು ಅಂಶಗಳನ್ನು ಸೇರಿಸ್ತೀವಿ. ಆ ಎಲ್ಲ ಅಂಶಗಳಿಗೆ ಕ್ರೋಢೀಕರಣ ಮಾಡಿ ಅದಕ್ಕೆ ಪೂರಕವಾಗಿ ಒಂದು ಹೆಸರು ಕೊಟ್ಟು ಕೊಡುವಂಥದ್ದು ಸಂಪ್ರದಾಯ ಮೊದಲಿಂದ. ನೀವು ಜವಾಹರ್ ರೋಜ್ಗಾರ್ ಯೋಜನೆ ಇತ್ತಲ್ಲ, ಯಾಕೆ ತೆಗೆದ್ರಿ? ಅದನ್ನು ಗ್ರಾಮೀಣ ಉದ್ಯೋಗ ಖಾತ್ರಿ ಅಂತ ಯಾಕೆ ಮಾಡಿದ್ರಿ? ಅದಕ್ಕೊಂದು ಆ್ಯಕ್ಟ್ ಮಾಡಿದ್ರಿ, ಅದಕ್ಕೆ ಕಾನೂನಿನ ಅಂಶ ಇತ್ತು, ಅದರ ಅದನ್ನು ಪ್ರತಿನಿಧಿತ್ವ ಮಾಡ್ತಿತ್ತು, ಹೀಗಾಗಿ ಇಟ್ರಿ. ನಾವು ಕೂಡ ಈಗ ದೇಶ ಸ್ವಾತಂತ್ರ್ಯ ಸಿಕ್ಕು ಎರಡು ಸಾವಿರದ ನಲವತ್ತೇಳಕ್ಕೆ ಒಂದು ನೂರು ವರ್ಷ ಆಗ್ತದೆ. ಈ ದೇಶ ಸ್ವಾತಂತ್ರ್ಯ ಸಿಕ್ಕು ನೂರು ವರ್ಷ ಆಗ್ತಕ್ಕಂಥ ಸಂದರ್ಭದಲ್ಲಿ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರ ಕಲ್ಪನೆ ಏನಿದೆ ಅಂದರೆ, ಭಾರತ ಆತ್ಮನಿರ್ಭರ ಆಗಬೇಕು, ಭಾರತ ವಿಕಸಿತ ಆಗಬೇಕು ಅನ್ನುವಂಥ ಆಶೆಯನ್ನು ಇಟ್ಕೊಂಡು ಅದಕ್ಕೆ ಪೂರಕಾಗಿ ನಾವು ಈ ಕಾರ್ಯಕ್ರಮವನ್ನು ಕೊಟ್ಟಾಗ ನಾವು ಅದಕ್ಕೇನು ಹೆಸರಿಟ್ಟಿವಿ? Viksit Bharat guarantee for Rozgar and Ajeevika mission Gramin ಅಂತ ಇಟ್ಟಿವಿ. ಈ ಎಲ್ಲ ಅಕ್ಷರಗಳಲ್ಲಿ ಒಂದೊಂದು ಶಬ್ದದ ಮೊದಲನೇ ಹೆಸರನ್ನು ತೆಗೆದಾಗ ಇದೇನಾಗ್ತದ? V B G Ram G ಆಗ್ತದ. ಕಾಂಗ್ರೆಸ್ನವ್ರಿಗೆ ನೋವಿರೋದು ಎಲ್ಲಿ ಅಂದ್ರೆ ಮಹಾತ್ಮ ಗಾಂಧಿ ಹೆಸರು ತೆಗೆದಕ್ಕಲ್ಲ, ರಾಮನ ಹೆಸರು ಬಂದಿದ್ದಕ್ಕೆ ಇದಕ್ಕೆ ನೋವು ಪ್ರಾರಂಭ ಆಗಿದೆ ಅವರಿಗೆ. ರಾಮನ ಹೆಸರು ಬಂದ ಮೇಲೆ ಬೆಂಕಿ ಹತ್ತಿದಂಗೆ ಆಗ್ಯದ ಅವರಿಗೆ. ಮಹಾತ್ಮ ಗಾಂಧಿಯವ್ರ ಮೇಲೆ ಪ್ರೇಮ ಇದ್ರೆ ನಾನು ಕೇಳಲಿಕ್ಕೆ ಬಯಸ್ತೇನೆ ತಮ್ಮ ಮೂಲಕ, ನಿಮ್ಮದೇ ಸರ್ಕಾರ ಇದ್ದಾಗ ನೀವು ಅನೇಕ ಯೋಜನೆಗಳನ್ನು ತಂದ್ರಿ. ಸ್ವಾತಂತ್ರ್ಯ ನಂತರ ಮಹಾತ್ಮ ಗಾಂಧೀಜಿಯವರ ಹೆಸರಿಡುವಂಥ ಪ್ರಯತ್ನ ನೀವು ಎಲ್ಲೂ ಮಾಡಲಿಲ್ಲ. ದೇಶದ ಸುಮಾರು ನಾಲ್ಕುನೂರು ಸಂಸ್ಥೆಗಳಿಗೆ, ಅದು ವಿಮಾನ ನಿಲ್ದಾಣ ಇರ್ಬೋದು, ಅದು ರಸ್ತೆ ಇರ್ಬೋದು, ದೊಡ್ಡ ಬ್ರಿಡ್ಜ್ ಇರ್ಬೋದು, ಅಥವಾ ನಮ್ಮ ಪಾರ್ಕ್ಗಳಿರ್ಬೋದು, ಆಸ್ಪತ್ರೆಗಳಿರ್ಬೋದು, ಯೂನಿವರ್ಸಿಟಿಗಳಿರ್ಬೋದು, ಅಥವಾ ಕ್ರೀಡಾ ಚಟುವಟಿಕೆಗೆ ಸಂಬಂಧಪಟ್ಟಂಥ ಸಂಸ್ಥೆಗಳಿರ್ಬೋದು. ನೀವು ಯಾವ ಕೆಲಸ ತಗೋತಿರ್ತವ್ರಿ, ಎಲ್ಲ ಕೆಲಸಕ್ಕೂ ನೆಹರು ಪರಿವಾರದ ನೆಹರು ಅವ್ರ ಹೆಸರಿಟ್ಟಿದ್ದಾರೆ, ಇಲ್ಲ ಇಂದಿರಾ ಗಾಂಧಿ ಅವ್ರ ಹೆಸರಿಟ್ಟಿದ್ದಾರೆ, ಇಲ್ಲ ರಾಜೀವ್ ಗಾಂಧಿ ಅವ್ರ ಹೆಸರಿಟ್ಟಿದ್ದಾರೆ. ಹಾಗಿದ್ರೆ ಅವಾಗ ಯಾಕೆ ನಿಮ್ಮ ಮಹಾತ್ಮ ಗಾಂಧಿ ಹೆಸರು ನೆನಪಾಗಲಿಲ್ಲ? ಈಗಲೂ ಕೂಡ ಸನ್ಮಾನ್ಯ ಸಿದ್ದರಾಮಯ್ಯನವ್ರನ್ನ ಮಾನ್ಯ ಮುಖ್ಯಮಂತ್ರಿಗಳನ್ನ ನಾನು ಪ್ರಶ್ನೆ ಮಾಡ್ತೀನಿ, ಕಾಂಗ್ರೆಸ್ಸಿಗರನ್ನ ಪ್ರಶ್ನೆ ಮಾಡ್ತೀನಿ. ನೀವು ಇಷ್ಟು ದೊಡ್ಡ ಪ್ರಮಾಣ ಮಹಾತ್ಮ ಗಾಂಧಿ ಅವ್ರ ಮೇಲೆ ಭಾಳ ಕಾಳಜಿ ತೋರಿಸ್ತಾ ಇದ್ದೀರಲ್ಲ, ಹಾಗಿದ್ರೆ ನಿಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ನೀವು ಕ್ಯಾಂಟೀನ್ ಪ್ರಾರಂಭ ಮಾಡಿದ್ರಿ, ಯಾರ ಹೆಸರಿಟ್ರಿ? ಇಂದಿರಾ ಕ್ಯಾಂಟೀನ್ ಅಂತ ಇಟ್ರಿ. ನೀವು ಅನ್ನಭಾಗ್ಯ ಯೋಜನೆ ಕೊಡ್ತೀವಿ, ಹತ್ತು ಕೆ ಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ರಿ. ನಿಮ್ಮ ಯೋಗ್ಯತೆಗೆ ಹತ್ತು ಕೆ ಜಿ ಕೊಡ್ಲಿಕ್ಕಾಗಲಿಲ್ಲ, ಐದು ಕೆ ಜಿ ಕೊಡ್ತಾ ಇದ್ದೀರಿ. ಐದು ಕೆ ಜಿನೂ ಈ ನೀವು ಮೂವತ್ತು ತಿಂಗಳಾಯ್ತು ಅಧಿಕಾರಕ್ಕೆ ಬಂದು, ಮೂವತ್ತು ತಿಂಗಳಲ್ಲಿ ಕೇವಲ ಹನ್ನೊಂದು ತಿಂಗಳು ಮಾತ್ರ ಕೊಟ್ಟಿದ್ರಿ ಐದು ಕೆ ಜಿ ಅಕ್ಕಿ. ಈಗ ಅದನ್ನು ನಿಲ್ಲಿಸಿ ನೀವು ಕಿಟ್ ಕೊಡ್ತೀವಿ ಅಂತ ಹೊಂಟ್ರಿ. ಮಹಾತ್ಮ ಗಾಂಧಿ ಕಿಟ್ ಅಂತಿಟ್ರೆ ಹೆಸರು. ಫುಡ್ ಮಿನಿಸ್ಟರ್ ಅನೌನ್ಸ್ ಮಾಡಿರಲ್ಲ ಇತ್ತೀಚೆಗೆ, ಇಂದಿರಾ ಕಿಟ್ ಅಂತ ಅನೌನ್ಸ್ ಮಾಡಿದ್ರು. ಹಾಗಿದ್ರೆ ನಿಮ್ಮ ಕೈಯಾಗ ಯೋಜನೆ ಇದ್ದಾಗ ನೀವು ಮಹಾತ್ಮ ಗಾಂಧೀಜಿಯವ್ರ ಹೆಸರು ನೆನಪಾಗಲಿಲ್ಲ ನಿಮ್ಗೆ, ಅವ್ರ ಮೇಲೆ ಪ್ರೀತಿ ಇದ್ದಿಲ್ಲ ಇಲ್ಲಿ ನಿಮ್ಗೆ. ನೀವು ಯಾರ ಹೆಸರಿಟ್ರಿ? ಇಂದಿರಾ ಗಾಂಧಿ ಹೆಸರಿಟ್ರಿ. ಅದೇ ಗುಲಾಮಗಿರಿ ಸಂಕೇತ. ಅಂದರೆ ಗಾಂಧಿ ಪರಿವಾರನ ಒಪ್ಪಿಸ್ಲಿಕ್ಕೆ, ಯಾವ ಗಾಂಧಿ ಪರಿವಾರ? ನಕಲಿ ಗಾಂಧಿ ಪರಿವಾರ. ಇಂದಿರಾ ಗಾಂಧಿ ಏನು ಮಹಾತ್ಮ ಗಾಂಧಿ ಅವರ ಸಂಬಂಧಿಕರ? ಇಲ್ಲ. ರಾಜೀವ್ ಗಾಂಧಿ ಏನು ಮಹಾತ್ಮ ಗಾಂಧಿ ಅವರ ಮೊಮ್ಮಗನ? ಇಲ್ಲ.
ಅವರು ಗಾಂಧಿ ಹೆಸರನ್ನು ಕೂಡ ಕದ್ದಿಟ್ಕೊಂಡಾರ.
ಏ ಮಹಾತ್ಮ ಗಾಂಧೀಜಿಯವ್ರು ಕೊಟ್ಟಾರ ಸರ್ ಅದನ್ನು.
ಮಹಾತ್ಮ ಗಾಂಧೀಜಿಯವರು ಅದೇ ಅದನ್ನೇ ಹೇಳ್ತಾ ಇದ್ದೀನಿಲ್ಲ, ಮಾ
ಫಿರೋಜ್ ಫಿರೋಜ್ ಗಾಂಧಿ ಫಿರೋಜ್ಗೆ ಮಹಾತ್ಮ ಗಾ ಮಾ ನನ್ನ ಹೆಸರು ಇಟ್ಕೋದು ಕೊಟ್ಟದಾರ ಅಂತೇಳಿ ಇತಿಹಾಸ ಹೇಳ್ತೈತೆ ಸರ್.
ಯಾವ ಇತಿಹಾಸ ಹೇಳ್ತದ್ರಿ? ಸ್ವಾತಂತ್ರ್ಯ ನಂತರ ಗಾಂಧಿ ಅವರ ಹೆಸರನ್ನ ದುರುಪಯೋಗ ಮಾಡ್ಕುವಂಥ ಪ್ರಯತ್ನ ಮಾಡಿ ಗಾಂಧಿ ಹೆಸರು ಇಟ್ಕೊಂಡ್ರು. ಮಹಾತ್ಮ ಗಾಂಧಿ ಅವರ ಆಶಯಗಳನ್ನು ಈಡೇರಿಸ್ಬೇಕಾಗಿತ್ತಲ್ಲ ಹಂಗಾರೆ ಅವ್ರು ಮಹಾತ್ಮ ಗಾಂಧಿ ಅವ್ರ ಮೇಲೆ ಪ್ರೀತಿ ಇದ್ರ ಅವ್ರೇನು ಹೇಳಿದ್ರು? ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕ ಮೇಲೆ ಕಾಂಗ್ರೆಸ್ ಪಾರ್ಟಿನ ವಿಸರ್ಜನೆ ಮಾಡಂತ ಹೇಳಿದ್ರು. ಯಾಕಂದ್ರೆ ಕಾಂಗ್ರೆಸ್ ಅನ್ನುವಂಥದ್ದು ಒಂದು ಪೊಲಿಟಿಕಲ್ ಪಾರ್ಟಿ ಅಲ್ಲ, ಅದು ಸ್ವಾತಂತ್ರ್ಯ ಆಂದೋಲನಕ್ಕಾಗಿ ಕಟ್ಟಿದಂಥ ಒಂದು ಸಂಸ್ಥೆ, ಅದನ್ನು ವಿಸರ್ಜನೆ ಮಾಡಂತ ಹೇಳಿದ್ರು. ನೀವು ಮಾಡಿದ್ರಿ? ಮಾಡಲಿಲ್ಲ. ನಿಜವಾಗಿಯೂ ಮಹಾತ್ಮ ಗಾಂಧಿಯ ವಿಚಾರಗಳನ್ನು ಜಾರಿಗೆ ತಂದಿರುವಂಥ ಒಬ್ಬ ವ್ಯಕ್ತಿ ಯಾರಾದರೂ ಇದ್ರೆ ಅದು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಅಂತ ಹೇಳ್ಬೇಕಾಗ್ತದೆ. ಮಹಾತ್ಮ ಗಾಂಧಿ ಅವರು ಏನು ಹೇಳಿದರು? ಸ್ವಚ್ಛ ಭಾರತ ಕಲ್ಪನೆ ಇತ್ತು ಅವರಿಗೆ. ನೀವು ಸ್ವಚ್ಛ ಭಾರತ್ ಮಾಡಿದ್ರಿ, ಮಾಡಲಿಲ್ಲ. ಆದರೆ ಮೊದಲ ಬಾರಿಗೆ ದೇಶದೊಳಗೆ ಸ್ವಾತಂತ್ರ್ಯ ಸಿಕ್ಕ ಮೇಲೆ ಪ್ರಧಾನಿ ನರೇಂದ್ರ ಮೋದಿಯವರು ಸ್ವಚ್ಛ ಭಾರತದ ಕರೆಯನ್ನು ಕೊಟ್ಟಾಗ ಇಡೀ ದೇಶದ ಜನ ಎದ್ದು ನಿಂತರು. ಮಹಾತ್ಮ ಗಾಂಧಿ ಕರೆಗೆ ಎಷ್ಟು ಮಹತ್ವ ಇತ್ತು ಅಷ್ಟೇ ಮಹತ್ವವನ್ನು ದೇಶದ ಪ್ರಧಾನಿಗೆ ಕೊಟ್ಟರು. ಇಡೀ ಗಲ್ಲಿ ಗಲ್ಲಿಗಳು ಕೂಡ ಸ್ವಚ್ಛ ಆಗಿ ಹೋದವು ಅವತ್ತಿನ ಕಾಲದೊಳಗೆ. ರೈಲ್ವೆ ಯಾವ ರೀತಿ ಹೊಲಸಿತ್ತು, ಇವತ್ತು ಎಷ್ಟು ಕ್ಲೀನ್ ಆಗ್ಯದ. ಮತ್ತು ಪ್ರಧಾನಮಂತ್ರಿಯಿಂದ ಹಿಡಿದು ಅತ್ಯಂತ ಕಟ್ಟ ಕಡೆ ಕಾರ್ಯಕರ್ತನವರೆಗೂ ನಾವೆಲ್ಲ ಕಸಬರಿಗೆ ತಗೊಂಡು ಗಲ್ಲಿಗಳನ್ನು ಸ್ವಚ್ಛ ಮಾಡ್ತಕ್ಕಂಥ ಕೆಲಸ ಮಾಡಿದ್ವಿ. ಅಂದ್ರೆ ಅವರ ಆಶಯವನ್ನು ನಿಜವಾಗಿಯೂ ಫೀಲ್ಡಿಗೆ ತಂದು ಅದನ್ನು ಈಡೇರಿಸುವಂಥ ಕೆಲಸ ನಾವು ಮಾಡಿದ್ದೀವಿ, ನೀವು ಮಾಡಲಿಲ್ಲ. ಮಹಾತ್ಮ ಗಾಂಧಿಯವರ ಕಲ್ಪನೆ ಏನಾಗಿತ್ತು? ಖಾದಿ ಜನಪ್ರಿಯಗೊಳಿಸ್ಬೇಕಂತ ಹೇಳಿದ್ರು ಅವರು, ಸ್ವದೇಶಿ ಅಂತ ಹೇಳಿದರು. ಸ್ವದೇಶಿ ವಿಚಾರಕ್ಕೆ ನೀವು ಏನಾದರೂ ಯೋಚನೆ ಮಾಡಿದರೆ ಮಾಡಲಿಲ್ಲ. ನಾವು ಸ್ವದೇಶಿ ವಿಚಾರಗಳನ್ನು ಬಿತ್ತಿದ್ದೀವಿ. ನಾವು ಖಾದಿಗೆ ಹೆಚ್ಚು ಉತ್ತೇಜನ ಕೊಟ್ಟಿವಿ. ಪ್ರತಿ ಆಗಸ್ಟ್ ಹದಿನೈದು ಮತ್ತು ಜನವರಿ ಇಪ್ಪತ್ತಾರು ನಾವೆಲ್ಲರೂ ಖಾದಿ ಅಂಗಡಿಗೆ ಹೋಗಿ ಯಾವುದಾದ್ರೂ ವಸ್ತು ಖರೀದಿ ಮಾಡ್ಬೇಕಂತ ಇವತ್ತಿಗೂ ಕರೆ ಕೊಡ್ತೀವಿ. ನಮ್ಮ ಕಾರ್ಯಕರ್ತರು ಹೋಗ್ತಾರೆ, ಆ ದೇಶದ ಜನ ಕೂಡ ಹೋಗ್ತಾರೆ. ನೀವು ಆ ಪ್ರಯತ್ನಗಳನ್ನ ಮಾಡಲಿಲ್ಲ, ಸ್ವದೇಶಿ ವಿಚಾರಕ್ಕೆ ನೀವು ಆದ್ಯತೆ ಕೊಡಲಿಲ್ಲ. ಹೀಗಾಗಿ ನೀವು ಮಹಾತ್ಮ ಗಾಂಧೀಜಿಯವ್ರ ಬಗ್ಗೆ ನಿಜವಾದ ಕಳಕಳಿ ಇಲ್ಲ, ಕೇವಲ ವೋಟ್ ಬ್ಯಾಂಕ್ ಆಗಿ ರಾಜೀವ್ ಮಹಾತ್ಮ ಗಾಂಧಿ ಅವ್ರನ್ನ ಬಳಸಿಕೊಂಡ್ರೆ ಹೊರತು ಮಹಾತ್ಮ ಗಾಂಧಿ ಅವರನ್ನ ಯಾವತ್ತೂ ಅವರ ಆದರ್ಶಗಳನ್ನ ನೀವು ಈಡೇರಿಸಲಿಲ್ಲ. ಹೀಗಾಗಿ ಈ ಯೋಜನೆಯಲ್ಲಿ ಇರ್ತಕ್ಕಂಥ ಲೋಪಗಳನ್ನು ಸರಿಪಡಿಸಬೇಕು. ಮತ್ತು ಏನು ಕರ್ನಾಟಕ, ಪಶ್ಚಿಮ ಬಂಗಾಳದಂಥ ರಾಜ್ಯಗಳು ಭಾಳ ದೊಡ್ಡ ಪ್ರಮಾಣದ ಭ್ರಷ್ಟಾಚಾರವನ್ನು ಈ ಯೋಜನೆಯಲ್ಲಿ ಮಾಡ್ತಾಯಿದ್ರು, ಅದನ್ನು ನಿಲ್ಲಿಸೋದಕ್ಕಾಗಿ ನಾವು ಇದರಲ್ಲಿ ಹಲವಾರು ಬದಲಾವಣೆಗಳನ್ನು ತಂದಿದ್ದೀವಿ. ಹೀಗಾಗಿ ಅವರಿಗೆ ಬೆಂಕಿ ಹತ್ತಿದ, ಅದಕ್ಕಾಗಿ ನಮ್ಮ ವಿರುದ್ಧ ಪ್ರತಿಭಟನೆಯನ್ನು ಅವ್ರು ಮಾಡ್ತಾ ಇದ್ದಾರೆ. ಇವತ್ತು ಈ ಯೋಜನೆಯನ್ನು ವಿರೋಧ ಮಾಡಿ ಪ್ರತಿಭಟನೆ ಮಾಡ್ತಕ್ಕಂಥ ಕರ್ನಾಟಕದಲ್ಲಿ ಕಾಂಗ್ರೆಸ್ ಆಡಳಿತದಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಸುಮಾರು ಆರುನೂರ ಎಪ್ಪತ್ತು ಕೋಟಿ ರೂಪಾಯಿ ಭ್ರಷ್ಟಾಚಾರ ಆಗಿದೆ ಅಂತೇಳಿ ಸಿ ಎ ಜಿ ವರದಿ ಹೇಳ್ತದೆ, ನಾನು ಹೇಳ್ತಾ ಇಲ್ಲ. ಸು ಕರ್ನಾಟಕದಲ್ಲಿ ಕಾಂಗ್ರೆಸ್ಸಿನ ಆಡಳಿತದ ಅವಧಿಯಲ್ಲಿ ಆರುನೂರ ಎಪ್ಪತ್ತು ಕೋಟಿ ರೂಪಾಯಿಗಳ ಭ್ರಷ್ಟಾಚಾರ ಆಗಿದೆ.
ಎಲ್ಲಿ? ಕರ್ನಾಟಕದಲ್ಲಿ.
ಈ ಉದ್ಯೋಗ ಖಾತ್ರಿ ಹಣವನ್ನು ಲಪಟಾಯಿಸಿದ್ದಾರೆ. ನೀವು ಕೂಡ ಪತ್ರಿಕೆ ಓದಿದ್ದೀರಿ.
ಯಾರ್ಯಾರ ಹೆಸರು ಮೇಲೆ ದುಡ್ಡು ತೆಗೆದ್ರು? ಎಮ್ ಎಲ್ ಎಗಳ ಹೆಸರ ಮೇಲೆ, ಎಂ ಪಿಗಳ ಹೆಸರ ಮೇಲೆ, ಸರ್ಕಾರಿ ನೌಕರರ ಹೆಸರ ಮೇಲೆ, ಶಾಲೆಗೆ ಹೋಗ್ತಕ್ಕಂಥ ವಿದ್ಯಾರ್ಥಿಗಳ ಹೆಸರ ಮೇಲೆ, ಇನ್ಕಮ್ ಟ್ಯಾಕ್ಸ್ ಕಟ್ತಕ್ಕಂಥವ್ರ ಹೆಸರ ಮೇಲೆ ಇದನ್ನು ತೆಗಿಬೋದಾ? ಇಷ್ಟೇ ಅಲ್ಲ, ಸತ್ತು ಸ್ವರ್ಗದಲ್ಲಿರ್ತಕ್ಕಂಥ ತೀರಿ ಹೋದವ್ರ ಹೆಸರ ಮೇಲೂ ಕೂಡ ಇವ್ರು ಬಿಲ್ ತೆಗೆದದ್ದು ಉದಾಹರಣೆ ಇದಾವೆ ಕರ್ನಾಟಕದಲ್ಲಿ. ಈ ಯೋಜನೆ ಇರೋದು ಎದಕ್ಕೆ? ಯಾರಿಗೆ ಉದ್ಯೋಗ ಇಲ್ಲ ಅವರಿಗೆ ಉದ್ಯೋಗ ಕೊಡಬೇಕನ್ನುವಂಥ ಹಿನ್ನೆಲೆಯಲ್ಲಿ ಈ ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಆದ್ರೆ ಮಷಿನರಿಯಿಂದ ಕೆಲಸ ಮಾಡಿ ನೀವು ಜನರ ತಂಬನ್ನು ತಗೊಂಡು ಅವ್ರ ಪಗಾರು ಕೂಡ ನೀವು ಸರಿಯಾಗಿ ಕೊಟ್ಟಿಲ್ಲ. ಜನರನ್ನ ಇನ್ವಾಲ್ವ್ ಮಾಡ್ತಾ ಇಲ್ಲ ನೀವು ಕಾರ್ಯಕ್ರಮದೊಳಗೆ, ಮಷಿನರಿ ಇನ್ವಾಲ್ವ್ ಮಾಡ್ತಾ ಇದ್ದೀರಿ. ಈ ಯೋಜನೆ ಇರುವಂಥದ್ದು ಯಾರಿಗೆ ಕೆಲಸ ಇಲ್ಲ ಅವರಿಗೆ ಕೆಲಸ ಕೊಡ್ಬೇಕು ಅನ್ನೋದಕ್ಕೆ ಮಾತ್ರ ಈ ಯೋಜನೆ ಅದ. ಡೆವಲಪ್ಮೆಂಟ್ ವರ್ಕ್ ಅಲ್ಲಿದು. ಡೆವಲಪ್ಮೆಂಟಿಗೆ ಸಂಬಂಧಪಟ್ಟಂಗೆ ಇಪ್ಪತ್ತೆಂಟು ಮೂವತ್ತು ಇಲಾಖೆಗಳದಾವೆ. ಆ ಇಲಾಖೆಗೂ ಕೂಡ ಹಣ ಹೋಗ್ತದ. ಹೀಗಾಗಿ ಅವ್ರು ಕೆಲಸ ಮಾಡ್ತಾರಲ್ಲಿ. ನೀವು ಮಾಡಬೇಕಾದದ್ದೇನು? ಯಾರಿಗೆ ಉದ್ಯೋಗ ಇಲ್ಲ ಅವ್ರಿಗೆ ಉದ್ಯೋಗ ಕೊಡುವಂಥ ದೃಷ್ಟಿಯಿಂದ ಈ ಕಾನೂನನ್ನು ಉಪಯೋಗ ಮಾಡ್ಕೋಬೇಕು. ಅದಕ್ಕೆ ಪೂರಕವಾಗಿ ಏನೇನು ಕೆಲಸ ತೊಗೋಬೋದು ಅಂತೇಳಿ ನಾವು ಪಟ್ಟಿ ಮಾಡಿದ್ದೀವಿ. ಆ ಕೆಲಸಗಳನ್ನು ಮಾತ್ರ ತೊಗೋಬೇಕು. ಅದನ್ನು ಹೊರತುಪಡಿಸಿ ನೀವು ಅದರೊಳಗೆ ಭ್ರಷ್ಟಾಚಾರ ಮಾಡುವಂಥದ್ದು ಅಂದರೆ ಕಲ್ಲಪ್ಪ ಮಲ್ಲಪ್ಪ ಅಂಥೇಳಿ ಎರಡು ಹೆಸರದಾವೆ. ಆ ಕಲ್ಲಪ್ಪನ ಮನೆಯಿಂದ ರೋಡ್ ಚ ಚಾಲೂ ಮಾಡಿ ಮಲ್ಲಪ್ಪನ ಮನೆ ತನಕ ಅಂತೇಳಿ ಉದ್ಯೋಗ ಖಾತ್ರಿಯಾಗಿ ತೋರಿಸ್ತೀರಿ. ಇನ್ನೊಂದು ಕಡೆ ಜಿಲ್ಲಾ ಪಂಚಾಯತಿಗೆ ಏನು ತೋರಿಸ್ತೀರಿ? ಮಲ್ಲಪ್ಪನ ಮನೆಯಿಂದ ವಾಪಸ್ ಕಲ್ಲಪ್ಪನ ಮನೆಗೆ ರೋಡ್ ಮಾಡಿದ್ದು ಅಂತ ತೋರಿಸ್ತೀರಿ. ಅಂದರೆ ಓವರ್ಲ್ಯಾಪ್ ಮಾಡಿ ದುಡ್ಡು ತೆಗೆಯುವಂಥ ಕೆಲಸ ಏನು ಮಾಡ್ತಿದ್ರಿ, ಅದನ್ನು ತಡೆ ಹಿಡಿಯುವಂಥ ದೃಷ್ಟಿಯಿಂದ ನಾವು ಗತಿಶಕ್ತಿಗೆ ಇದನ್ನು ಲಿಂಕ್ ಮಾಡಿದ್ದೀವಿ. ಹೀಗಾಗಿ ಎ ಐ ತಂತ್ರಜ್ಞಾನ ತಂದಿದ್ದೀವಿ. ಯಾರು ಕೆಲಸಕ್ಕೆ ಬರ್ತಾರ ಅವ್ರು ತಮ್ಮ ಇಂಪ್ರೆಷನ್ ಕೊಡಬೇಕಾಗ್ತದೆ ಮತ್ತು ಯಾರು ಕೆಲಸಕ್ಕೆ ಬರ್ತಾರ ಅವ್ರ ಹೆಸರಿಗೆ ದುಡ್ಡು ಜಮಾ ಆಗಬೇಕಾಗ್ತದೆ. ಇಲ್ಲಿ ತನಕ ಹಂಗಿರಲಿಲ್ಲ. ಹೀಗಾಗಿ ಹಲವಾರು ಬದಲಾವಣೆಗಳನ್ನು ತರೋದ್ರ ಮುಖಾಂತರ ನಾವು ಯೋಜನೆಯನ್ನು ಭ್ರಷ್ಟಾಚಾರ ಮುಕ್ತ ಮಾಡ್ಲಿಕ್ಕೆ ಹೊಂಟಿದ್ದೀವಿ. ಭ್ರಷ್ಟಾಚಾರದ ಖಜಾನೆ ಯಾರು ಮಾಡ್ಕೊಂಡಿದ್ರು ಅವ್ರಿಗೆ ಇದರಿಂದ ನೋವಾಗಿದೆ. ಇದೊಂದು ಬಂಗಾರದ ತತ್ತಿಡು ಕೋಳಿ ಅಂತ ತಿಳ್ಕೊಂಡಿದ್ರು ಈ ಯೋಜನೆಯನ್ನು, ಈ ಕಾನೂನನ್ನು. ಈ ಕಾನೂನನ್ನು ದುರುಪಯೋಗ ಪಡಿಸ್ಕೊಂಥವ್ರು ಅವ್ರಿಗೆ ಅದರಿಂದಾಗಿ ನೋವಾಗಿದೆ. ಕೇವಲ ಮಹಾತ್ಮ ಗಾಂಧಿ ಹೆಸರಿನಿಂದ ನೋವಾಗಿಲ್ಲ. ಹೀಗಾಗಿ ಈ ಯೋಜನೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಜನರಿಗೆ ಅನುಕೂಲ ಆಗ್ತದೆ. ಯಾವಾಗ ಆ ಕಾನೂನಿನಲ್ಲಿ ಹೊಸ ಅಂಶಗಳು ಸೇರ್ಪಡೆ ಆಗ್ತಾವ ಅದಕ್ಕೆ ಪೂರಕವಾಗಿ ಹೆಸರು ಬರ್ತದ. ಇವತ್ತು ಬದಲಾವಣೆ ನಾವು ಮಾಡಿಲ್ಲ. ಹತ್ತೊಂಬತ್ತು ನೂರ ಎಪ್ಪತ್ತರಿಂದ ಹತ್ತಾರು ಬಾರಿ ಹೆಸರುಗಳ ಬದಲಾವಣೆ ಆಗಿದಾವೆ. ದೇಶ ಎರಡು ಸಾವಿರದ ನಲವತ್ತೇಳಕ್ಕೆ ಸ್ವಾತಂತ್ರ್ಯ ಸಿಕ್ಕ ಮೇಲೆ ವಿಕಸಿತ ಭಾರತ ಆಗ್ಬೇಕನ್ನುವಂಥ ಕಲ್ಪನೆ ಇಟ್ಕೊಂಡು ಮತ್ತು ಆಜೀವಿಕಾ ಮಿಷನ್ ಅಂತಕ್ಕಂಥದ್ದನ್ನು ನಾವು ಇದ್ರ ಜೋಡಿ ಆ್ಯಡ್ ಮಾಡಿ ನಾವೇನಿಟ್ಟಿದ್ವಿ, Viksit Bharat guarantee for Rozgar and Ajeevika mission Gramin ಅಂತ ಇಟ್ಟಿವಿ. ನಿಕ್ನೇಮ್ ರಾಮ್ ಅಂತ ಬಂದಿದ್ರಿಂದ ಇವ್ರಿಗೆ ಬೆಂಕಿ ಹತ್ತದ. ಮಹಾತ್ಮ ಗಾಂಧಿಯ ವಿಚಾರಗಳನ್ನ ಜಾರಿಗೆ ತರುವಂಥ ಪ್ರಶ್ನೆ ಅದ. ಮಹಾತ್ಮ ಗಾಂಧಿಯವರ ವಿಚಾರಗಳನ್ನ ನಿಜವಾಗಿಯೂ ಜಾರಿಗೆ ತಂದವ್ರು ನಾವಂತ ಈಗಾಗಲೇ ಹೇಳಿದಿನಲ್ಲ ನಾನು, ಎಲ್ಲೆಲ್ಲಿ ನಾವು ಬದಲಾವಣೆ ತಂದೆವು ಅಂತೇಳಿ. ಸಾಬರಮತಿ ಆಶ್ರಮವನ್ನು ಕಾಂಗ್ರೆಸ್ನವರು ಯಾಕೆ ಹಂಗಾರ ಡೆವಲಪ್ ಮಾಡಲಿಲ್ಲ? ನರೇಂದ್ರ ಮೋದಿಯವರು ಬಂದ ಮೇಲೆ ಸಾಬರಮತಿ ಆಶ್ರಮ ಡೆವಲಪ್ಮೆಂಟ್ ಆಯ್ತಲ್ಲ. ಒಂದು ಕಾಂಗ್ರೆಸ್ ಪಾರ್ಟಿ ಇವತ್ತೇನು ಆರೋಪ ಮಾಡ್ತಾ ಇದೆ ಭಾಳ ದೊಡ್ಡ ಪ್ರಮಾಣದಲ್ಲಿ, ಇದು ಬಡವರ ಯೋಜನೆ ಆಗಿತ್ತು, ಬಡವರ ಹಕ್ಕನ್ನು ಕಸ್ಕೊಂಡ್ರು, ಇದು ಬಡವರಿಗೆ ಅನ್ಯಾಯ ಆಯಿತು ಅಂತ ಬೊಬ್ಬೆ ಇಡ್ತದೆ. ಹೆಂಗೆ ಅನ್ಯಾಯ ಆಗ್ತದೆ? ಮೊದಲು ನೂರು ದಿನ ಇತ್ತು, ನಾವು ಅದನ್ನು ನೂರ ಇಪ್ಪತ್ತೈದು ದಿವಸ ಮಾಡಿದ್ದೀವಿ.
ಓಕೆ.
ನೂರ ಇಪ್ಪತ್ತೈದು ದಿವಸ ಯಾರಿಗೆ ಕೊಟ್ವಿ? ಬಡವರಿಗೆ ಅಲ್ಲ. ಇನ್ನೊಂದು ಏನು ಹೇಳ್ತಾ ಇದ್ದಾರೆ, ಇಲ್ಲಿ ಮಹಿಳೆಯರು ದುರ್ಬಲ ವರ್ಗದವರಿಗೆ ಅನ್ಯಾಯ ಆಗ್ತಾ ಇದೆ ಅಂತೇಳಿ. ಅರೆ, ನೂರ ಇಪ್ಪತ್ತೈದು ದಿವಸ ಕೊಟ್ಟಿದ್ದ ಮಹಿಳೆಯರಿಗೆ, ದುರ್ಬಲ ವರ್ಗದವರಿಗೆ ಅನುಕೂಲ ಆಗಕ್ಕೆ ಕೊಟ್ಟಿದ್ದೀವಿ. ಇದು ಎರಡನೇದು. ಮೂರನೇದು, ಎಂಬತ್ತ್ಮೂರು ಕಾಮಗಾರಿಗಳನ್ನು ಯಾರು ದುರ್ಬಲ ವರ್ಗದವರು ಅಂತ ನಾವು ಕರಿತೀವಿ, S C, S T, O B C ಮಹಿಳೆಯರು, ಅಂಥವರಿಗೆ ಎಂಬತ್ತ್ಮೂರು ಹೊಸ ಯೋಜನೆಗಳನ್ನ ಇದ್ರಾಗ ಆ್ಯಡ್ ಮಾಡಿದ್ದೀವಿ. ಅಲ್ಲಿ ತೊಗೋಬೋದು, ಆ ಕೆಲಸ ತೊಗೋಬೋದು ಆ ಏರಿಯಾದೊಳಗೆ ಒಂದು. ಇನ್ನೊಂದು, ನಮ್ಮ ಇಡೀ ದೇಶ ರೈತಾಪಿ ವರ್ಗವನ್ನು ಹೊಂದ್ಯದ. ಇತ್ತೀಚೆಗೆ ಭಾಳ ದೊಡ್ಡ ಪ್ರಮಾಣ ಆರೋಪ ಇತ್ತು. ಯಾವಾಗ ನಾವು ಆಹಾರ ಭದ್ರತೆ ಹಿನ್ನೆಲೆಯೊಳಗೆ ನಾವು ಗರೀಬ್ ಅನ್ನ ಕಲ್ಯಾಣ ಯೋಜನೆ ಜಾರಿಗೆ ತಂದೀವಿ, ಅಕ್ಕಿ ಫ್ರೀಯಾಗಿ ಕೊಡ್ತಾ ಇದ್ದೀವಿ, ಇಲ್ಲಿ ಒಂದು ನೂರು ದಿನ ಉದ್ಯೋಗ ಇತ್ತು. ಹೀಗಾಗಿ ಕೃಷಿ ಚಟುವಟಿಕೆಗೆ ಜನನ ಸಿಗ್ತಾ ಇಲ್ಲ ಅನ್ನುವಂಥದ್ದು ಕೃಷಿ ಕೆಲಸ ಮಾಡೋಂಥವ್ರ ಕಂಪ್ಲೇಂಟ್ ಇತ್ತು. ಒಂದು ಕಡೆ ನಾವು ಕಾರ್ಮಿಕರ ಹಿತದೃಷ್ಟಿಯನ್ನು ಗಮನದಾಗ ಇಟ್ಕೋಬೇಕು, ಇನ್ನೊಂದು ಕಡೆ ರೈತರ ಹಿತದೃಷ್ಟಿಯನ್ನು ಗಮನದಾಗ ಇಟ್ಕೋಬೇಕು. ಹೀಗಾಗಿ ಈ ಹೊಸ ಕಾನೂನಲ್ಲಿ ಏನು ಸೇರಿಸಿದೀವಿ ಅಂತಂದ್ರೆ, ಸುಮಾರು ನೂರ ಅರವತ್ತೇಳು ಕೃಷಿ ಸಂಬಂಧಪಟ್ಟಂಥ ಚಟುವಟಿಕೆಗಳನ್ನು ನಾವು ಸೇರಿಸಿದ್ದೀವಿ. ಹೆಂಗೆ ಹಿಂದೆ ನಾಲಾ ಬಂಡಿಂಗ್ ಇತ್ತು, ಚೆಕ್ ಡ್ಯಾಮ್ ಇತ್ತು, ಅಥವಾ ನೀವು ಕೃಷಿ ಹೊಂಡ ಇತ್ತು, ದನಗಳ ಶೆಡ್ ನಿರ್ಮಾಣ ಮಾಡುವಂಥದ್ದಿತ್ತು, ದನಗಳಿಗೆ ನೀರು ಕುಡಿಯುವ ತೊಟ್ಟಿ ನಿರ್ಮಾಣ ಮಾಡುವಂಥದ್ದಿತ್ತು. ಆ ಹಿನ್ನೆಲೆಯಲ್ಲಿ ನೀರಾವರಿ ಯೋಜನೆಗೆ ಸಂಬಂಧಪಟ್ಟಂತೆ ಹಲವಾರು ಅಂಶಗಳನ್ನು ನಾವು ಸೇರಿಸಿದ್ದೀವಿ. ಮತ್ತು ನೂರ ಅರವತ್ತೇಳು ಕೃಷಿ ಚಟುವಟಿಕೆಗಳು ಬಂದ ಮೇಲೆ ರೈತರಿಗೂ ಒಂದು ಸಲ ಅನುಕೂಲ ಆಗ್ತದೆ. ಅದ್ರ ಜೊತೆಗೆ ಇನ್ನೊಂದು ಏನು ಮಾಡಿದ್ದೀವಿ, ಒಟ್ಟು ವರ್ಷದ ಮುನ್ನೂರ ಅರವತ್ತೈದು ದಿನಗಳಲ್ಲಿ ಒಂದೂರ ಇಪ್ಪತ್ತೈದು ದಿನ ನಾವು ಉದ್ಯೋಗ ಖಾತ್ರಿಯನ್ನು ಕೊಡ್ತಾ ಇದ್ದೀವಿ ಒಂದು ಕಡೆ. ಇನ್ನೊಂದು ಕಡೆ ಯಾವಾಗ ಕೃಷಿ ಚಟುವಟಿಕೆ ಪ್ರಾರಂಭ ಆಗ್ತಾವ, ಪ್ರಾರಂಭ ಆಗುವ ಹಂತದಲ್ಲಿ ಮತ್ತು ಕೃಷಿ ಚಟುವಟಿಕೆಗಳು ಕಟಾವಾಗುವಂಥ ಹಂತದಲ್ಲಿ, ಅಂದರೆ ರಾಶಿ ಮಾಡುವಂಥ ಹಂತದಲ್ಲಿ ಎರಡು ಸಲ ಈ ಉದ್ಯೋಗ ಖಾತ್ರಿಯನ್ನು ಬ್ರೇಕ್ ಮಾಡಬೇಕು. ಅರವತ್ತು ದಿನಗಳ ಕಾಲ ಅಲ್ಲಿ ಉದ್ಯೋಗ ಖಾತ್ರಿ ಕೊಡಬಾರ್ದು. ಯಾಕಂದರೆ ಈ ಕೂಲಿಕಾರರು ಅಲ್ಲಿ ಹೋಗಿ ಕೆಲಸ ಮಾಡಬೇಕಾಗ್ತದೆ. ಒಂದು ಕಡೆ ಕೃಷಿನೂ ಉಳಿಬೇಕು, ಒಂದು ಕಡೆ ಕಾರ್ಮಿಕರು ಉಳಿಬೇಕು. ಆ ಹಿನ್ನೆಲೆಯಲ್ಲಿ ಇವತ್ತು ಅರವತ್ತು ದಿನಗಳ ಕೃಷಿ ಚಟುವಟಿಕೆ ಆಸ್ಪದ ಕೊಟ್ಟಿದ್ದರಿಂದ ಅಲ್ಲಿ ರೈತ ವರ್ಗ ಕೂಡ ಇದನ್ನು ಸ್ವಾಗತ ಮಾಡ್ತಾ ಇದೆ. ಇದ್ರ ಜೊತೆಗೆ ನೀವೇನು ಮಾಡಿದ್ರಿ, ಮನಮೋಹನ್ ಸಿಂಗ್ ಅವಧಿಯೊಳಗೆ ಕೇವಲ ಒಂದು ನೂರ ಎಪ್ಪತ್ತೈದು ರೂಪಾಯಿ ಇತ್ತು, ಒಂದು ನೂರು ದಿನ ಮಾತ್ರ ನಿಮ್ಮದು ಕೆಲಸ ಇತ್ತು. ಒಂದುನೂರ ಎಪ್ಪತ್ತೈದು ಇಂಟು ಒಂದು ನೂರು ಹೊಡೆದ್ರೆ ಹದಿನೇಳು ಸಾವಿರದ ಐದುನೂರು ರೂಪಾಯಿ ಆಯ್ತು ನಿಮ್ಮದು. ಈಗ ನಾವು ಮುನ್ನೂರ ಎಪ್ಪತ್ತೈದು ರೂಪಾಯಿ ಕೊಡ್ತೀವಿ, ಒಂದು ನೂರ ಇಪ್ಪತ್ತೈದು ದಿನ ಒಂದು ವರ್ಷಕ್ಕಂತ ಕೊಡ್ತೀವಿ. ಅದು ಹತ್ತತ್ರ ನಲವತ್ತೆಂಟು ಸಾವಿರಕ್ಕಿಂತ ಜಾಸ್ತಿ ಆಗುತ್ತೆ ದುಡ್ಡು. ಅಂದ್ರೆ ನಿಮ್ಮ ಮೂರು ಪಟ್ಟು ನಾವು ದುಡ್ಡು ಜಾಸ್ತಿ ಕೊಡ್ತಾಯಿದ್ದೀವಿ. ಇದು ಹೆಂಗೆ ಬಡವ್ರ ವಿರೋಧಿ ಆಗ್ತದೆ? ನೂರು ದಿನ ಇದ್ದಿದ್ದು ನೂರ ಇಪ್ಪತ್ತೈದು ದಿನ ಹದಿನೇಳುವರೆ ಸಾವಿರ ಬರ್ತಾ ಇರೋದು. ಇವತ್ತು ನಲವತ್ತೆಂಟು ಸಾವಿರಕ್ಕಿಂತ ನಲವತ್ತೆಂಟು ಸಾವಿರ ರೂಪಾಯಿಗಿಂತ ಹೆಚ್ಚು ನಿಮ್ಗೆ ಹಣ ಸಿಗ್ತದೆ ಕೆಲಸ ಮಾಡೋರಿಗೆ. ಮತ್ತು ನೀವೇನು ಮಾಡ್ತಿದ್ರಿ, ಎರಡು ತಿಂಗಳು ಮೂರು ತಿಂಗಳು ಪೇಮೆಂಟ್ ಆದ್ರೆ ಆಯಿತು, ಆಗಲಿಲ್ಲ ಅಂದ್ರೆ ಆ ರೀತಿ ಇತ್ತು. ಆದ್ರೆ ಅದನ್ನು ಗ್ಯಾರಂಟಿ ಮಾಡಿದ್ವಿ ನಾವು. ಇವತ್ತು ನಿಮ್ಮ ಅಕೌಂಟ್ಗೆ ಹಣ ಹೋಗ್ಬೇಕು, ಒಂದು ವಾರದೊಳಗೆ ಪೇಮೆಂಟ್ ಆಗ್ಬೇಕು ಅನ್ನುವಂಥದ್ದು ಹೇಳಿದ್ದೀವಿ. ಮತ್ತು ಕೆಲಸದ ಭದ್ರತೆ ಎಷ್ಟು ಕೊಟ್ಟಿವಿ ಅಂತಂದ್ರೆ, ಪಂಚಾಯತಿಗೆ ಹೋಗಿ ನೀವು ಅರ್ಜಿ ಕೊಟ್ಟ ಮೇಲೆ ಆ ಪಂಚಾಯತಿ ಪಿ ಡಿ ಒ ನಿಮ್ಗೆ ಕೆಲಸ ಕೊಡಬೇಕು, ಕೆಲಸ ಕೊಡೋಕ್ಕಾಗಲ್ಲ ನಿಮ್ಗೆ ನಿರುದ್ಯೋಗ ಭತ್ಯೆ ಕೊಡ್ಬೇಕಂತ ಈ ಕಾನೂನೊಳಗೆ ಸೇರಿಸಿದೀವಿ ನಾವು. ಇದು ಹೆಂಗೆ ರೈತರ ವಿರೋಧಿ ಆಗ್ತದೆ? ಹೀಗಾಗಿ ನಾನು ಕೇಳಲಿಕ್ಕೆ ಬಯಸ್ತೀನಿ ಸಿದ್ದರ ಸನ್ಮಾನ್ಯ ಸಿದ್ದರಾಮಯ್ಯನವ್ರನ್ನ, ನಿಮ್ಮ ಅವಧಿಯಲ್ಲಿ ಉದ್ಯೋಗ ಖಾತ್ರಿ ಯೋಜನೆಗೆ ಕರ್ನಾಟಕ ಸರ್ಕಾರಕ್ಕೆ ಎಷ್ಟು ಹಣ ಬಂತು? ಎಂಟು ಸಾವಿರದ ಏಳ್ನೂರ ಮೂವತ್ತೊಂಬತ್ತು ರೂಪಾಯಿ ಮಾತ್ರ ಬಂದಿತ್ತು. ಇವತ್ತು ನಾವು ನಲವತ್ತೆಂಟು ಸಾವಿರದ ಐದುನೂರು ಕೋಟಿ ರೂಪಾಯಿಗಿಂತ ಹೆಚ್ಚು ಹಣ ಕೊಡ್ತಾ ಇದ್ದೀವಿ. ಯಾರ್ದು ಹಣ ಹೆಚ್ಚಾಯ್ತು ಹಂಗಾರ? ಅಂದರೆ ನಾವು ನಾಲ್ಕು ನಾಲ್ಕಾರು ಪಟ್ಟು ಹಣ ಹೆಚ್ಚು ಕೊಟ್ಟ ಮೇಲೂ ನೀವು ಅದನ್ನು ವಿರೋಧ ಮಾಡ್ತಾ ಇದ್ದೀರಿ. ದೇಶದೊಳಗೆ ನಿಮ್ಮ ಆಡಳಿತ ಅವಧಿಯೊಳಗೆ ಎಷ್ಟು ಹಣ ಕೊಡ್ತಿದ್ರಿ? ಮೂವತ್ತ್ಮೂರು ಸಾವಿರ ನಲ್ವತ್ತು ಸಾವಿರ ಕೋಟಿ ಮಾತ್ರ ಬಂದಿತ್ತಿತ್ತು. ಇವತ್ತು ನಾವು ಒಂದು ಲಕ್ಷ ಐವತ್ತ್ಮೂರು ಸಾವಿರ ಕೋಟಿ ಹಣ ಇವತ್ತು ನಾವು ಕೊಡ್ತಾ ಇದ್ದೀವಿ. ನಿಮ್ಮ ಅವಧಿಯೊಳಗೆ ಹದಿನಾರು ನೂರ ಅರವತ್ತು ಮಾನವ ದಿನಗಳ ಕೋಟಿ ಆ ಮಾನವ ದಿನಗಳು ಮಾತ್ರ ಸೃಷ್ಟಿಯಾಗಿದ್ದು. ಆದರೆ ಮ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಬಂದ ಮೇಲೆ ಮೂರು ಸಾವಿರದ ಎರಡು ನೂರ ಇಪ್ಪತ್ತು ಕೋಟಿ ಮಾನವ ದಿನಗಳನ್ನ ನಾವು ಸೃಷ್ಟಿ ಮಾಡಿ ಉದ್ಯೋಗ ಕೊಟ್ಟಿದ್ದೀವಿ. ನಿಮ್ಮ ಅವಧಿಯಲ್ಲಿ ನೂರ ಐವತ್ತ್ಮೂರು ಲಕ್ಷ ಕಾಮಗಾರಿಗಳು ಮಾತ್ರ ಆಗಿದ್ದು, ನಮ್ಮ ಅವಧಿಯಲ್ಲಿ ಎಂಟುನೂರ ಮೂವತ್ತಾರು ಲಕ್ಷ ಕಾಮಗಾರಿಗಳನ್ನು ನಾವು ಜಾರಿ ಮಾಡಿದ್ದೀವಿ. ಯಾರು ಹೆಚ್ಚು ಕೊಟ್ಟಂಗೆ ಆಯ್ತು ಹಂಗಾರ? ಯಾರು ಬ ಬಡವರು ಹೊಟ್ಟೆ ಮೇಲೆ ಹೊಡೆದ್ರ ಅಂತ ಹೇಳ್ತೀರಿ? ಹೀಗಾಗಿ ಈ ರೀತಿ ಒಂದು ಸುಳ್ಳನ್ನು ನೂರು ಬಾರಿ ಹೇಳೋದ್ರ ಮುಖಾಂತರ ನೀವು ಜನರನ್ನ ದಿಶಾಬೂಲ್ ಮಾಡಕ್ಕೆ ಹೊಂಟಿದ್ದೀರಿ. ಮಹಾತ್ಮ ಗಾಂಧೀಜಿಯವ್ರನ್ನ ಭಾಳ ಸಣ್ಣವ್ರನ್ನ ಮಾಡ್ತಾ ಇದ್ದೀರಿ. ಮಹಾತ್ಮ ಗಾಂಧಿ ಹೆಸರು ಇದ್ರಾಗ ಸೇರ್ಪಡೆ ಮಾಡಲಿಲ್ಲ, ಅನ್ಯಾಯ ಆಯಿತು ಅಂತೇಳಿ ನೀವೇನು ಹೇಳಿದಿರಿ? ಮೊನ್ನೆ ಸರ್ಕಾರ ದುಡ್ಡಿನಲ್ಲಿ ಜಾಹೀರಾತು ಕೊಟ್ಟಿದ್ದೀರಿ. ಯಾರ ದುಡ್ಡು ಅದು? ಯಾರಪ್ಪನ ಮನೆ ದುಡ್ಡು ಅದು? ಬ ಸಾಮಾನ್ಯ ಜನರ ರಾಜ್ಯಗಳು ಹಿಂದುಳಿದವು ಈ ಯೋಜನೆಯನ್ನು ಬಳಸಿಕೊಳ್ಳುವಲ್ಲಿ ಅವರು ಸಫಲರಾಗಿಲ್ಲ, ಅವರು ಸಫಲರಾಗಬೇಕು ಅನ್ನೋ ಕಾರಣದಿಂದ ಹಿಂದೆ ಕೊಟ್ಟಿವಿ. ಇಲ್ಲಿಯೂ ಕೂಡ ಪಂಚಾಯಿತಿಗಳು ಈಗ ಕೆಲವು ದೊಡ್ಡ ಪಂಚಾಯಿತಿ ಅದಾವೆ.
ಓಕೆ,
ನೀವೇನು ಮಾಡ್ತಿದ್ರಿ ಮೊದಲ? ಯಾವ ಪಂಚಾಯಿತಿ ಎಷ್ಟು ಕೊಟ್ರೆ ಅಟ್ಟ ತಗೋತಿದ್ರಿ. ನಾವು ಹಂಗೆ ಮಾಡಿಲ್ಲ ಈ ಸಲ. ಯಾರು ಡೆವಲಪ್ಮೆಂಟ್ನಾಗ ಹಿಂದುಳಿದವು ಪಂಚಾಯಿತಿಗಳು ಫಸ್ಟ್ ಪ್ರಯಾರಿಟಿ ಅವ್ರಿಗೆ ಕೊಡ್ತೀವಿ. ಒಂದು ವೇಳೆ ಅವ್ರು ಕೊಟ್ಟಿಲ್ಲ ಅಂದ್ರೆ ಯಾರು ಮುಂದೋಗ್ಯಾರ ಅವ್ರಿಗೂ ಕೊಡ್ತೀವಿ, ಆದ್ರೆ ಆದ್ಯತೆ ಹಿಂದುಳಿದವ್ರಿಗೆ ಕೊಡ್ತೀವಿ.
ಅಂದ್ರೆ
ಹೀಗಾಗಿ ಒಟ್ಟು ದೇಶದ ಅಭಿವೃದ್ಧಿ ಆಗ್ಬೇಕನ್ನೋದು ನಮ್ಮ ಕಲ್ಪನೆ. ಯಾವುದೋ ಒಂದು ಭಾಗ ಕರ್ನಾಟಕ ಅಭಿವೃದ್ಧಿ ಆಯಿತು, ಆಂಧ್ರ ಅಭಿವೃದ್ಧಿ ಆಯಿತು, ಉತ್ತರ ಪ್ರದೇಶ ಅಭಿವೃದ್ಧಿ ಆಯಿತು ಅಲ್ಲ, ಈಶಾನ್ಯ ರಾಜ್ಯಗಳು ಕೂಡ ಈ ಒಕ್ಕೂಟ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ರಾಜ್ಯಗಳ, ಹೀಗಾಗಿ ಅವರು ನಮ್ಮ ಸಹೋದರರ, ಅವರು ಡೆವಲಪ್ಮೆಂಟ್ ಆಗ್ಬೇಕು ಅನ್ನುವಂಥ ದೃಷ್ಟಿಯಿಂದ ಯಾರ್ಯಾರು ಬಲಿಷ್ಠ ಅದಾರ ಅವ್ರಿಗೇನು ಕೊಡಬೇಕು, ಯಾರ್ಯಾರು ವೀಕ್ ಅದಾರ ಅವ್ರಿಗೇನು ಕೊಡ್ಬೇಕು ಅನ್ನುವಂಥ ಮಾನದಂಡದ ಆಧಾರ ಮೇಲೆ ಈ ಯೋಜನೆಯನ್ನು ರೂಪಿಸಿದ್ವಿ. ನಿಜವಾಗಿಯೂ ಕರ್ನಾಟಕ ಸರ್ಕಾರ ಕೇಂದ್ರದ ಯೋಜನೆಯನ್ನು ಬಳಸಿಕೊಳ್ಳಿ ಸಂಪೂರ್ಣ ವಿಫಲ ಆಗಿದೆ. ಇವತ್ತು ಉದಾಹರಣೆ ನಿಮ್ಗೆ ಹೇಳ್ಬೇಕಂದ್ರೆ ಕೇವಲ ಉದ್ಯೋಗ ಖಾತ್ರಿದು ಹೇಳೋದಿಲ್ಲ. ಉದ್ಯೋಗ ಖಾತ್ರಿ ಹೇಳಿದಾಗ ನೀವೇನು ಹೇಳಿದ್ರಿ, ಅರವತ್ತು ಪರ್ಸೆಂಟ್ ಮಾಡಿ ಅನ್ಯಾಯ ಆಗಿದೆ ಅಂತ ಹೇಳಿದ್ರಿ.
ಓಕೆ ಓಕೆ
ನಾವು ಹಿಂದೆ ಜಲ್ ಜೀವನ್ ಮಿಷನ್ಗೆ ಅರವತ್ತು ಪರ್ಸೆಂಟೇ ಇತ್ತು, ನಾವು ಹೆಚ್ಚು ಮಾಡಿಲ್ಲ, ಕಡಿಮೆ ಮಾಡಿಲ್ಲ.
ಓಕೆ
ನಲ್ವತ್ತು ಪರ್ಸೆಂಟ್ ಹಣ ತುಂಬಿ ಇವ್ರು ಹಳ್ಳಿ ಒಳಗೆ ಕೆಲಸ ಮಾಡಬೇಕು. ಹರ್ ಘರ್ ನಲ್ ಸೆ ಜಲ್ ಅನ್ನುವಂಥ ಕಾನ್ಸೆಪ್ಟ್, ಯಾವ ಹೆಣ್ಮಕ್ಳು ತಲೆ ಮೇಲೆ ನೀರು ಹೊರಬಾರ್ದು ಅಂತೇಳಿ.
ಓಕೆ.
ಆದ್ರೆ ಹಳ್ಳಿ ಒಳಗೆ ಇವತ್ತು ಪೈಪ್ ಇದ್ದಲ್ಲಿಯೂ ಹಡ್ಡಿ ಹೊಸ ಪೈಪ್ ಹಾಕಿದ್ದಾರೆ, ಕಳಪೆ ಪೈಪ್ ಹಾಕಿದ್ದಾರೆ, ಯಾರ ಮನೆಗೂ ಸರಿಯಾಗಿ ನೀರು ಹೋಗಿ ಮುಟ್ತಾ ಇಲ್ಲ. ಇದನ್ನು ಅಡಿಟ್ ಮಾಡ್ಬೇಕು ಬೇಡ, ಇದು ಕೇಂದ್ರ ಸರ್ಕಾರ ಜವಾಬ್ದಾರಿ. ಕೇಂದ್ರ ಸರ್ಕಾರದ ದುಡ್ಡು ಅಂತ ತಿನ್ ಸಿಕ್ಕ ಕೂಡಲೇ ಯಾರ್ದೋ ದುಡ್ಡು ಎಲ್ಲ ಮನೆ ಜಾತ್ರೆ ಮಾಡೋದಲ್ಲ. ಹೀಗಾಗಿ ಅವ್ರಿಗೂ ಕೂಡ ಒಂದು ಜವಾಬ್ದಾರಿ ಇರಬೇಕನ್ನುವಂಥ ಕಾರಣದಿಂದ ಕೇಂದ್ರದ ಯಾವುದೇ ಯೋಜನೆ ಇದ್ದರೂ ಕೂಡ ರಾಜ್ಯ ಸರ್ಕಾರ ತನ್ನ ಪಾಲನ್ನು ಕೊಡಬೇಕಾಗ್ತದೆ. ಹೀಗಾಗಿ ಆ ಪಾಲನ್ನು ಕೊಟ್ಟು ನಿಮಗೆ ನಿಜವಾಗಿಯೂ ಬಡವರ ಬಗ್ಗೆ ಕಳಕಳಿ ಇದ್ದರೆ ಯೋಜನೆಯನ್ನು ಜಾರಿ ಮಾಡಬೇಕಾಗ್ತದೆ. ಕೇಂದ್ರ ಸರ್ಕಾರ ಬಹಳ ಮಹತ್ವಾಕಾಂಕ್ಷೆಯಿಂದ ಇಲ್ಲಿರುವಂಥ ಭ್ರಷ್ಟಾಚಾರಗಳನ್ನು ತಡೆ ಹಿಡಿಲಿಕ್ಕೆ ಮತ್ತು ಬಡವರಿಗೆ ಶಕ್ತಿ ತುಂಬಲಿಕ್ಕೆ ಈ ಕಾನೂನಿನಲ್ಲಿ ಏನೇನು ಬೇಕೆಲ್ಲ ನಾವು ಸೇರಿಸಿದ್ದೀವಿ. ಕೇವಲ ರಾಜಕೀಯ ಉದ್ದೇಶದಿಂದ ಕಾಂಗ್ರೆಸ್ ಪಾರ್ಟಿ ಇದನ್ನು ವಿರೋಧ ಮಾಡ್ತಾ ಇದೆ. ಭಾವನಾತ್ಮಕವಾಗಿ ಮಹಾತ್ಮ ಗಾಂಧಿಯವರ ಹೆಸರು ಹೇಳಿಕೊಂಡು ಜನರನ್ನ ಎತ್ತಿ ಕಟ್ತಕ್ಕಂಥ ಕೆಲಸ ಮಾಡ್ತಾ ಇದೆ. ನಾನು ಜನರಿಗೆ ವಿನಂತಿಯನ್ನು ಮಾಡ್ತೇನೆ, ಯಾವುದೇ ರಾಜ್ಯ ಸರ್ಕಾರ ಒಕ್ಕೂಟ ವ್ಯವಸ್ಥೆಯಲ್ಲಿದ್ದಾಗ ಕೇಂದ್ರ ಜಾರಿಗೆ ತಂದಂಥ ಕಾನೂನನ್ನು ನೀವು ವಿಧಾನಸಭೆ ಅಧಿವೇಶನ ಕರೆಯೋದ್ರ ಮುಖಾಂತರ ಪ್ರತಿಭಟನೆ ಮಾಡೋದು ಅಕ್ಷಮ್ಯ ಅಪರಾಧ ಆಗ್ತದೆ. ಹೀಗಾಗಿ ಅದರಿಂದ ಜನರಿಗೆ ಹಾನಿ ಆಗ್ತದೆ ಹೊರತು ಆ ಪಾರ್ಟಿಗಳಿಗೆ ಹಾನಿ ಆಗೋದಿಲ್ಲ. ಉದಾಹರಣೆ ನಾನು ಹೇಳಬೇಕಂದ್ರೆ, ಪಶ್ಚಿಮ ಬಂಗಾಳದಲ್ಲಿ ಮಮತಾ ಬ್ಯಾನರ್ಜಿಯವರು ಕಿಸಾನ್ ಸಮ್ಮಾನ್ ನಿಧಿಯನ್ನು ನಾನು ಜಾರಿ ಮಾಡೋದಿಲ್ಲ ಅಂತ ಹೇಳಿದರು. ಯಾರಿಗೆ ಹಾನಿ ಆಯಿತು? ನೇರವಾಗಿ ರೈತರಿಗೆ ಹಾನಿ ಆಯಿತು. ಹೀಗಾಗಿ ನಾನು ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ವಿನಂತಿ ಮಾಡ್ತೇನೆ, ಒಕ್ಕೂಟ ವ್ಯವಸ್ಥೆಯಲ್ಲಿ ನೀವು ಕೂಡ ನಿಮ್ಮ ಜವಾಬ್ದಾರಿಯನ್ನು ಅರಿತು ನಡ್ಕೊಳ್ಬೇಕು. ವಿಧಾನಮಂಡಲ ಅಧಿವೇಶನ ಕರೆದು ರಾಜ್ಯಪಾಲರ ಬಾಯಿಯ ಮುಖಾಂತರ ನೀವು ಕೇಂದ್ರ ಸರ್ಕಾರದ ವಿರುದ್ಧ ಹೇಳಿಕೆ ಕೊಡಿಸೋರಿದ್ರಿ. ಅಲ್ಲಿಯೂ ಕೂಡ ನೀವು ರಾಜ್ಯಪಾಲರನ್ನ ಅಡ್ಡಗಟ್ಟುವಂಥ ಪ್ರಯತ್ನ ಮಾಡಿದ್ರಿ, ಮ್ಯಾನ್ ಹ್ಯಾಂಡಲ್ ಮ್ಯಾನ್ ಹ್ಯಾಂಡಲ್ ಮಾಡುವಂಥ ಪ್ರಯತ್ನ ಮಾಡಿದ್ರಿ. ಇದು ಒಳ್ಳೆಯ ಬೆಳವಣಿಗೆ ಅಲ್ಲ, ಇದು ಸಂಘರ್ಷ ಆಗಬಾರ್ದು. ನಾವು ಸೌಹಾರ್ದಯುತವಾಗಿ ಕೇಂದ್ರ ಸರ್ಕಾರದ ಜೋಡಿ ವರ್ತನೆ ಮಾಡೋದ್ರ ಮುಖಾಂತರ ನಮಗೆ ಬಂದಿರತಕ್ಕಂಥ ಪಾಲನ್ನು ಸರಿಯಾಗಿ ಉಪಯೋಗ ತೊಗೊಂಡು ಹೋಗ್ಬೇಕಾಗ್ತದೆ. ಇವತ್ತು ನಾವು ಪಟ್ಟಿ ಮಾಡ್ಬೋದು ನೂರಾರು ಯೋಜನೆಗಳನ್ನು. ಇವತ್ತು ಕೇಂದ್ರ ಕೊಟ್ಟಿರುವಂಥ ಯೋಜನೆಗಳನ್ನು ಸರಿಯಾಗಿ ಸದ್ವಿನಿಯೋಗ ಮಾಡಿಕೊಳ್ಳಾರ್ದೆ ವಾಪಸ್ ಹೋಗಿರುವಂಥದ್ದು ಅನೇಕ ಉದಾಹರಣೆ ಇದಾವೆ. ಹೀಗಾಗಿ ವ್ಯರ್ಥ ರಾಜಕೀಯವಾಗಿ ಕಾಲಹರಣ ಮಾಡಲಾರ್ದೆ ಇವತ್ತೇನಾಗಿದೆ, ಮುಖ್ಯಮಂತ್ರಿಗಳಿಗೆ ನೂರ ಮೂವತ್ತಾರು ಸೀಟ್ ಗೆದ್ದರೂ ಕೂಡ ಅವ್ರ ಕುರ್ಚಿ ಅಲಿಗಾಡ್ತಾ ಇದೆ. ಪ್ರಾರಂಭದ ದಿನದಿಂದ ನೋಡ್ತಾ ಇದ್ದೀವಿ ನಾವು, ಯಾವತ್ತು ಸರ್ಕಾರ ಅಧಿಕಾರಕ್ಕೆ ಬಂತು ಎರಡೂವರೆ ವರ್ಷದಾಗ ಮುಖ್ಯಮಂತ್ರಿ ಚೇಂಜ್ ಆಗ್ತಾರೆ, ಎರಡೂವರೆ ವರ್ಷದಾಗ ಮುಖ್ಯಮಂತ್ರಿ ಚೇಂಜ್ ಆಗ್ತಾರೆ ಅಂತ ಹೇಳ್ತಾ ಇದ್ದಾರೆ ಒಂದು ಕಡೆ. ಇನ್ನೊಂದು ಕಡೆಗೆ ಅವ್ರ ಪಾರ್ಟಿ ಅವ್ರು ಏನು ಹೇಳ್ತಾರೆ, ಮುಖ್ಯಮಂತ್ರಿ ಬದಲಾವಣೆ ಆದ್ರೆ ಕ್ರಾಂತಿ ಆಗ್ತೈತೆ ಅಂತ ಇನ್ನೊಂದು ಕೆಲವು ಜನ ಹೇಳ್ತಾ ಇದ್ದಾರೆ. ಹೀಗಾಗಿ ನೂರ ಮೂವತ್ತಾರು ಸೀಟ್ಗಳನ್ನು ಗೆದ್ದು ಒಂದು ಸುಭದ್ರ ಸರ್ವ ಸರ್ಕಾರ ಕೊಡಬೇಕಾದಂಥ ಮುಖ್ಯಮಂತ್ರಿಗಳ ಕುರ್ಚಿನೇ ಅಭದ್ರ ಆಗ್ಯದ. ಆ ಕುರ್ಚಿನೇ ಅಳಿಗಾಡ್ತಾ ಇದೆ. ಆ ಕುರ್ಚಿ ಕಾದಾಟದೊಳಗೆ ಈ ಯೋಜನೆಯನ್ನು ಇಟ್ಕೊಂಡು ಜನರ ದಿಕ್ಕು ತಪ್ಪತಕ್ಕಂಥ ಕೆಲಸ ಏನು ಅವ್ರು ಮಾಡ್ತಾ ಇದ್ದಾರೆ, ಅದು ಅಕ್ಷಮ ಅಪರಾಧದ, ತಪ್ಪದ. ಹೀಗಾಗಿ ನಾವು ಕೂಡ ಜನರ ಬಳಿಗೆ ಹೋಗ್ತಾ ಇದ್ದೀವಿ. ನೀವೇನು ಜನರ ಬಳಿಗೆ ಹೋಗ್ತಾ ಇತ್ತು ಅಂತ ಹೇಳ್ತೀರಿ, ನಾವು ಜನರ ಬಳಿಗೆ ಹೋಗ್ತಾ ಇದ್ದೀವಿ. ನಾವು ಜನರಿಗೆ ಕಾನೂನಿನ ಸಾಧಕ ಬಾಧಕಗಳ ಬಗ್ಗೆ, ಒಳ್ಳೆಯ ಅಂಶಗಳ ಬಗ್ಗೆ ತಿಳಿಸಿ ಹೇಳ್ತೀವಿ, ಜನರ ಮನಸ್ಸು ಗೆಲ್ತೀವಿ. ನೀವೇನು ತಿಪ್ಪರ್ಲಾಗ ಹಾಕಿದರೂ ಕೂಡ ಮುಂದಿನ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರೋದು ಶತಸಿದ್ಧ. ನಿಮ್ಮ ಕಚ್ಚಾಟದಲ್ಲಿ ಸರ್ಕಾರ ಅದಕ್ಕಿಂತ ಮುಂಚೆನೇ ಬಿದ್ದು ಹೋದರೂ ಆಶ್ಚರ್ಯ ಪಡಬೇಕಾಗಿಲ್ಲ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ರಾಜ್ಯದ ಜನ ಈ ಕಾನೂನಿಗೆ ಪೂರಕವಾಗಿದ್ದಾರೆ. ನಾವು ಅವರಿಗೆ ವಿನಂತಿಯನ್ನು ಮಾಡ್ತೇವೆ, ಈ ಯೋಜನೆ ಒಳ್ಳೆಯದಿದೆ, ನರೇಂದ್ರ ಮೋದಿ ಅವರ ಕೈಗಳಲ್ಲಿ ಬಡಿಸ್ ಬಡಿಸ್ಲಿಕ್ಕೆ ನಾವು ತಾವೆಲ್ಲ ನಮಗೆ ಬೆಂಬಲವಾಗಿ ನಿಲ್ಲಬೇಕಂತೇಳಿ ರಾಜ್ಯ ಜನರನ್ನ ನಾನು ವಿನಂತಿ ಮಾಡ್ತೇನೆ.